Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. Kalaburagi ನಗರದಲ್ಲಿ ಉದ್ಯಾನವನದ ಜಾಗ, ಕೆರೆ ಜಾಗ, ಸರ್ಕಾರಿ ಜಾಗವನ್ನು ಒತ್ತುವರಿಯಾಗಿದೆ. ಕಲ್ಯಾಣ ಕರ್ನಾಟಕ 371J ಕಲಂ ತಿದ್ದುಪಡಿ ಹೋರಾಟ ಸಮಿತಿ ಅಧ್ಯಕ್ಷ ಸಾಯಿಬಣ್ಣ ಜಮಾದಾರ್ ಆರೋಪಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಧಿಕಾರಿಗಳ ಕುಮ್ಮಕ್ಕಿನಿಂದ Kalaburagi ನಗರದಲ್ಲಿ ಉದ್ಯಾನವನದ ಜಾಗ, ಕೆರೆ ಜಾಗ, ಸರ್ಕಾರಿ ಜಾಗವನ್ನು ಒತ್ತುವರಿಯಾಗಿದೆ. ಬ್ರಹ್ಮಪುರ್ ಸರ್ವೆ ನಂಬರ್ 74ರಲ್ಲಿ ಅನಧಿಕೃತವಾಗಿ ಪೆಟ್ರೋಲ್ ಬಂಕ್ ನಿರ್ಮಿಸಿ 35 ಫ್ಲಾಟ್ಗಳನ್ನು ನಿರ್ಮಿಸಲಾಗಿದೆ ಎಂದು ದೂರಿದ ಅವರು, ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿ ಸರ್ಕಾರಿ ಜಾಗವನ್ನು ಮರಳಿ ಪಡೆಯುವಂತೆ ಆಗ್ರಹಿಸಿದರು.
ರೀತಿಯಾಗಿ ಏನು ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ಇವತ್ತು ಕೊಳ್ಳೆ ಹೊಡೆಯುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದು ವಿಷಾದನೀಯವಾಗಿದೆ. ಯಾಕಂದ್ರೆ ಇವತ್ತು ಪಬ್ಲಿಕ್ ಗಾರ್ಡನ್ ಜಾಗಗಳನ್ನ, ಸರ್ಕಾರಿ ಗೈರಾಣಿ ಜಾಗಗಳನ್ನ, ಗೋಮಾಳಗಳನ್ನ ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳು ಮತ್ತು ಬಂಡವಾಳಶಾಹಿಗಳು ತಮ್ಮ ಅಧಿಕಾರದ ಮತ್ತು ತಮ್ಮ ವರ್ಚಸ್ಸನ್ನು ಉಪಯೋಗಿಸಿಕೊಂಡು ಇವತ್ತು ಆ ಆಸ್ತಿ ಪಾಸ್ತಿಗಳನ್ನ, ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ಕಬ್ಜೆಗೆ ತಗೊಂಡು ಇವತ್ತು ದೊಡ್ಡ ದೊಡ್ಡ ಬಂಡವಾಳಗಳನ್ನ ಹೂಡ್ಕೊಂಡು ಇವತ್ತು ಸರ್ಕಾರಕ್ಕೆ ಮೋಸ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಏನು ಸಂಬಂಧಪಟ್ಟಂತ ಅಧಿಕಾರಿಗಳದಾರ, ಇವತ್ತು ಸ್ಥಳೀಯ ಸಂಸ್ಥೆಗಳು ಅಂದ್ರೆ ಇವತ್ತು ಮಹಾನಗರ ಪಾಲಿಕೆ ಆಗಿರ್ಬೋದು ಅಥವಾ ಇವತ್ತು ತಹಸೀಲ್ ಕಚೇರಿ ಆಗಿರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಇವರು ಏನ್ ಮಾಡ್ತಾ ಇದ್ದಾರೆ? ಇವತ್ತು ಏನು ಒಬ್ಬ ಬಡ ಬಗ್ಗರು ಇವತ್ತು ಈಗೇನು ಲಾಸ್ಟ್ ಇಯರ್ ಅಲ್ಲಿ ಡಬ್ರಾಬಾದ್ ಕ್ರಾಸ್ ಅಲ್ಲಿ 2030 30 40 ಅಲ್ಲಿ ಯಾರೋ ಒಬ್ಬನಿಂದ ಮೋಸ ಹೋಗಿ ಜನಸಾಮಾನ್ಯರು ಒಂದು ಸಣ್ಣ ಸಣ್ಣ ಗುಡಿಸಲುಗಳು ಹಾಕೊಂಡಿದ್ರು. ಜಿಲ್ಲಾಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು, ಪೊಲೀಸರು ಎಲ್ಲರೂ ಹೋಗಿ ಇವತ್ತು ದಬ್ಬಾಳಿಕೆ ಮಾಡಿ ಅದನ್ನ ಡೆಮೊಲಿಷ್ ಮಾಡಿ ಅದನ್ನ ತೆರವುಗೊಳಿಸಿದ್ರು. ತೆರವುಗೊಳಿಸಿ ಯಾವುದೋ ಒಬ್ಬ NGO ಅವರಿಗೆ ಅದಕ್ಕೆ ಕೊಟ್ಟುಬಿಟ್ರು. ಆದ್ರೆ ಇವತ್ತು ಸರ್ಕಾರದಿಂದ ಏನು ಇವತ್ತು ನಾನು ಇವತ್ತು ಎವಿಡೆನ್ಸ್ ಜೊತೆಗಿದ್ದೀನಿ. ಏನಂದ್ರೆ ಇವತ್ತು ಸರ್ಕಾರ ಪ್ರಾದೇಶಿಕ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳು, ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಯೋಜನಾ ನಿರ್ದೇಶಕರು ಇವರು ಎಲ್ಲರೂ ಕೂಡ್ಕೊಂಡು ಒಂದು ತನಿಖೆಯನ್ನ ಮಾಡ್ತಾರೆ. ಯಾವ್ದಂದ್ರೆ ಇವತ್ತು ಸರ್ವೆ ನಂಬರ್ 74 ಬ್ರಹ್ಮಪುರ್ ಅಲ್ಲಿ ಅನಧಿಕೃತವಾಗಿ 35 ಪ್ಲಾಟ್ಗಳನ್ನ ನಿರ್ಮಾಣ ಮಾಡಿ ಆ ಪ್ಲಾಟ್ಗಳಿಗೆ ಸಂಬಂಧಿಸಿದಂತೆ ಏನು ಅಲ್ಲಿ ಅದು ಪಾರ್ಕ್ ಜಾಗ ಇರುತ್ತೆ. ಆ ಪಾರ್ಕ್ ಜಾಗದಲ್ಲಿ 7800 ಸ್ಕ್ವೇರ್ ಫೀಟ್ ಅಲ್ಲಿ ಪೆಟ್ರೋಲ್ ಬಂಕ್ ಅನ್ನು ನಿರ್ಮಾಣ ಮಾಡ್ತಾರೆ. ಇವತ್ತು ಏನ್ ವಿಷಾದನೀಯ ಅಂದ್ರೆ ಆ ಒಂದೇ ಲೇಔಟ್ ಅಲ್ಲಿ ಆ ಪೆಟ್ರೋಲ್ ಬಂಕಿಗಾಗಿ ಮಹಾನಗರ ಪಾಲಿಕೆಯವರು ಪರವಾನಗಿ ಕೊಟ್ರೆ ಬೇರೆ ಬೇರೆ ಮನೆಗಳ ನಿವೇಶನಗಳಿಗೆ ಗ್ರಾಮ ಪಂಚಾಯತಿಯವರು ಪರವಾನಗಿಯನ್ನ ಕೊಡ್ತಾರೆ. ಇದು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಎಷ್ಟೋ ಜನರು ಹೋರಾಟಗಳನ್ನು ಮಾಡ್ತಾರೆ, ಮನವಿ ಪತ್ರಗಳನ್ನು ಕೊಡ್ತಾರೆ. ಮುಂದೊಂದಿನ ಸರ್ಕಾರ ಏನ್ ಮಾಡುತ್ತಂದ್ರೆ ಪ್ರಾದೇಶಿಕ ಆಯುಕ್ತರು, ಜಿಲ್ಲಾಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು ಇವರೆಲ್ಲರ ನೇತೃತ್ವದಲ್ಲಿ ಒಂದು ತನಿಖಾ ತಂಡವನ್ನು ರಚನೆ ಮಾಡ್ತಾರೆ.